ಬಳ್ಳಾರಿ ಜಿಲ್ಲಾ ಏನು ಪತ್ರಕರ್ತ ಸ್ನೇಹಿತರೆ, ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಯಾಕಂದರೆ ಎಲ್ಲ ಕಡೆ ಒಂದು ಎರಡೆರಡು ನಿಮಿಷ ರಸ್ತೆ ಮಧ್ಯದಲ್ಲಿ ಸಮಾಜದವ್ರು ನಿಂತಿದ್ದರಿಂದ ತಡ ಆಯಿತು. ಇವತ್ತು ಇಲ್ಲಿ ಬಳ್ಳಾರಿ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಸಮಾಜದ ಎಲ್ಲ ಗೌರವಾನ್ವಿತ ವಿವಿಧ ಹುದ್ದೆಗಳಲ್ಲಿ ಇರ್ತಕ್ಕಂಥವ್ರು, ರಾಜ್ಯ ಸಂಘದ ಉಪಾಧ್ಯಕ್ಷರು ವಿಠ್ಠಲಾದವರು, ರಾಜ್ಯದಿಂದ ಶಶಿಯವರು, ಲಕ್ಷ್ಮೀನಾರಾಯಣವರು, ಜೊತೆಯಲ್ಲಿ ನರಸಿಂಹೇಗೌಡರು, ಕೃಷ್ಣಪ್ಪನವರು, BM ಕೃಷ್ಣಪ್ಪನವರು, ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದೇವೆ. ನಮ್ಮ ವೇದಿಕೆಯಲ್ಲಿ ಸಹ ಈ ಭಾಗದ ಎಲ್ಲ ಪ್ರಮುಖರು ಇದ್ದಾರೆ. ಖಂಡಿತ ಬಹು ವರ್ಷಗಳ ನಂತರ ನಮ್ಮ ಸ್ವಾಮೀಜಿಗಳ ಮಠ ಸ್ಥಾಪನೆ ಆದಾಗ ಮಾಡಿದಂಥ ಒಂದು ದೊಡ್ಡ ಸಮಾವೇಶ ಹೊರತುಪಡಿಸಿದ್ರೆ, ಎ ಕೃಷ್ಣಪ್ಪನವರು ನಮ್ಮನ್ನು ಅಗಲಿ ಹೋದ್ಮೇಲೆ ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲೂ ಸಮಾವೇಶ ಮಾಡಲಿಲ್ಲ. ಹಾಗಾಗಿ ಏನು ಬೆಳಗಾಂ ಭಾಗದಲ್ಲೇ ಯಾಕೆ ಮಾಡ್ತಾಯಿದ್ವಿ ಅಂದರೆ, ಅಲ್ಲಿ ವಿಠಲ್ ಕೋತ್ ಅನ್ನೋರು ಮಠಕ್ಕೆ 10 ಗುಂಟೆ ಜಾಗ ಕೊಟ್ಟಿದ್ದಾರೆ. ಹಾಗಾಗಿ ಮಠದ ವಾರ್ಷಿಕೋತ್ಸವ ಫೆಬ್ರವರಿ 10ನೇ ತಾರೀಕು ಅಲ್ಲಿ ಮಾಡಬೇಕು ಅಂತೇಳಿ ಪ್ರಾರಂಭ ಆಗಿದ್ದು, ಅದೇ ನಿಟ್ಟಿನಲ್ಲಿ 1924ರಲ್ಲಿ ಪ್ರಾರಂಭವಾದಂಥ ಕರ್ನಾಟಕ ರಾಜ್ಯ ಯಾದವ ಸಂಘ, ಆಲ್ ಇಂಡಿಯಾ ಯಾದವ ಮಹಾಸಭಾ ಎರಡು ಒಟ್ಟೊಟ್ಟಿಗೆ ಪ್ರಾರಂಭ ಆಗುತ್ತೆ. 100 ವರ್ಷ ಪೂರೈಸಿರೋದ್ರಿಂದ ಶತಮಾನೋತ್ಸವ ಜೊತೆಯಲ್ಲಿ ಸ್ಮರಣ ಸಂಚಿಕೆ ಬಿಡುಗಡೆ, ನೌಕರರ ಕೈಪಿಡಿ ಬಿಡುಗಡೆ, ಆ ಕಿತ್ತೂರು ಭಾಗದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೋರಾಟದ ಜೊತೆಯಲ್ಲೇನೇ ನಮ್ಮ ಸಮಾಜದ ಒಬ್ಬ ಸೇನಾಧಿಪತಿ ಇದ್ದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರಿಂದ ಅಮ್ಟೂರು ಬಾಳಪ್ಪ ಅಂತೇಳಿ, ಅಮ್ಟೂರು ಬಾಳಪ್ಪ ಅವರ ಹೆಸರಲ್ಲಿ ಒಂದು ವೇದಿಕೆಯನ್ನು ಮಾಡಿ ಅವರ ಒಂದು ಕಟೌಟು ಅನಾವರಣ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲ ರಾಜ್ಯ ಸಂಘದ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಸಂಘದ ಅಧ್ಯಕ್ಷರುಗಳು ಎಲ್ಲ ಸೇರಿ ನಾವು ನಿರ್ಣಯ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ನಮ್ಮ ಸಮಾಜದ ಬಹುದಿನಗಳ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡೋದಕ್ಕೋಸ್ಕರವಾಗಿ ಈ ಒಂದು ಸಮಾವೇಶವಾಗಿ ಇದು ಮಾರ್ಪಡಲಾಗಿದೆ. ಹಾಗಾಗಿ ಮುಖ್ಯಮಂತ್ರಿಗಳು 2 ದಿನಾಂಕವನ್ನು ಕೊಟ್ಟಿದ್ದರು, ಫೆಬ್ರವರಿ 10ಕ್ಕೆ ಕೊಟ್ಟಿದ್ದರು. ಆದರೆ ಅದು ಮುಂದೂಡಿ ಮಾರ್ಚಲ್ಲಿ ಕೊಟ್ಟರು. ಮಾರ್ಚಲ್ಲಿ ಅವ್ರ ಕಾಲು ಗಾಯ ಆಗಿದ್ದರಿಂದ ಏಪ್ರಿಲಲ್ಲಿ 20ನೇ ತಾರೀಕು ಅವರು ಕೊಟ್ಟರು. ಅದಕ್ಕೆ ಮೊದಲೇ ನಾವುಗಳು ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾಮು ಇವ್ರ ಜೊತೆಯಲ್ಲೆಲ್ಲ ಸರಿಸುಮಾರು 3 ತಿಂಗಳಿಂದ ಸಾಕಷ್ಟು ಬಾರಿ ನಾವೆಲ್ಲ ಮೀಟಿಂಗ್ಗಳು ಮಾಡಿದ್ದೇವೆ.
ಏನು ಬೇಡಿಕೆ ಸರ್ಕಾರದ ಮುಂದೆ?
ಬೇಡಿಕೆ ನಾನು ಹೇಳ್ತೇನೆ, ಇದು ಪೂರ್ವಭಾವಿ ಇದೆಲ್ಲ ಹೇಳ್ಬಿಟ್ಟಿದ್ದೆ, ನಾನು ಹೇಳ್ತೇನೆ.
ಇಲ್ಲ, ನಿಮ್ಮ ಸಭೆಯಲ್ಲಿ ಹೇಳೋದಲ್ಲ ನೀವು.
ಅಲ್ಲ, ನಿಮಗೇನು ಹೇಳ್ತೇನೆ ಇದು ಯಾಕೆ ಅಲ್ಲಿ ಅನ್ನೋದು ಹೇಳ್ಬಿಟ್ಟು ಆಮೇಲೆ ಹೇಳ್ತೇನೆ.
ಹಾಗಾಗಿ ಇವತ್ತು ನಿರ್ಣಯ ಮಾಡಿ ಎಲ್ಲ ಆಲ್ ಇಂಡಿಯಾ ಯಾದವ ಮಹಾಸಭಾ ಅಂದರೆ ರಾಷ್ಟ್ರದ ಎಲ್ಲ ಜಿಲ್ಲೆಗಳ, ಎಲ್ಲ ರಾಷ್ಟ್ರದ ರಾಜ್ಯಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬರ್ತಾರೆ. ಜೊತೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಮಾಜದಲ್ಲಿ ಗುರುತಿಸ್ಕೊಂಡಿರುವಂಥವರು ಬರ್ತಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಇರ್ತಾರೆ ಈ ಕಾರ್ಯಕ್ರಮದಲ್ಲಿ. ಹಾಗಾಗಿ ಇವತ್ತು ಎ ಕೃಷ್ಣಪ್ಪನವರು ಇದಾದ ಮೇಲೆ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗಿಲ್ಲ ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ. ಹಾಗಾಗಿ ಇವತ್ತು ಯಾಕೆ ಅಲ್ಲೇ ಅನ್ನೋದು ಯಾರನ್ನು ಕೇಳಿದ್ರು ಮಧ್ಯ ಕರ್ನಾಟಕದಲ್ಲಿ ಸಹಜವಾಗಿ ಹೇಳೋದು, ಗೊಲ್ಲರು ಎಲ್ಲಿದ್ದಾರೆ ಅಂದರೆ ಮಧ್ಯ ಕರ್ನಾಟಕದಲ್ಲೇ ಇದ್ದಾರೆ, ಇನ್ನೆಲ್ಲೂ ಇಲ್ಲ ಅನ್ನೋ ಮಟ್ಟಕ್ಕೆ ಇತ್ತು. ಬೆಂಗಳೂರಲ್ಲಿ ಸಾಕಷ್ಟು ಕಾರ್ಯಕ್ರಮ ಮಾಡಿದ್ದೇವೆ, ಚಿತ್ರದುರ್ಗದಲ್ಲಿ ಮಠ ಇದೆ, ಕಾರ್ಯಕ್ರಮಗಳು ಮಾಡಿದ್ದೇವೆ. ಅದು ಬಿಟ್ಟು ಕಲ್ಯಾಣ ಕರ್ನಾಟಕದಲ್ಲಿ 3 ವರ್ಷದ ಹಿಂದೆ ಯಾದಗಿರಿ ಭಾಗದಲ್ಲಿ ಒಂದು 15,000 ಜನ ಸೇರಿಸಿ ನಾವು ಜನ್ಮಾಷ್ಟಮಿ ಮಾಡಿ ಆ ಭಾಗದಲ್ಲಿ ನಾವು ಇದ್ದೇವೆ ಅಂತೇಳಿ ಅವ್ರು ತೋರಿಸ್ಪಡಿಸಿದ್ವಿ. ಆದರೆ ಈ ಭಾಗದಲ್ಲಿ ಏನಾಗಿದೆ ಅಂದರೆ ಚಿತ್ರದುರ್ಗ ಬಿಟ್ಟರೆ ಅತಿ ಹೆಚ್ಚಿರುವಂಥ ಜಿಲ್ಲೆ ನಮಗೆ ಬೆಳಗಾವಿ. ಹಣಬರ್ ಗೊಲ್ಲರು ಅಂತೇಳ್ಬಿಟ್ಟು ಅವ್ರು ಹಣಬರು, ಹಟನಬರು, ಗೊಲ್ಲರು ಅಂತೇಳಿ ಮತ್ತು ಗೌಳಿ ಸಮಾಜ ಇದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಸರಿಸುಮಾರು 2.5 ಲಕ್ಷ ಸಂಖ್ಯೆಯಲ್ಲಿರುವಂಥ ಸಮಾಜ. ಮರಾಠಿ ಸ್ಪೀಕಿಂಗ್ ಆಗಿರೋದ್ರಿಂದ ಅವ್ರ ಸರ್ಟಿಫಿಕೇಟ್ಸಲ್ಲಿ ಅರ್ಧ ಮರಾಠಿ ಅಂತ ಬರ್ಸ್ಕೊಂಡಿದೆ. ನಾವುಗಳು ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಬಾರಿ ಅಲ್ಲೆಲ್ಲ ಹೋಗಿ ಹಣಬರನ್ನು ಬರ್ಸ್ಕೊಬೇಕು ಅಂತೇಳಿ ಅವ್ರನ್ನೆಲ್ಲ ಹೇಳಿ ಒಂದು 50% ಬದಲಾಗಿದೆ. ಯಾಕೆ ಅಲ್ಲೇ ಮಾಡ್ತಿದ್ದೀವಿ ಅನ್ನೋ ಉದ್ದೇಶ ಏನು ಅಂತ ಹೇಳಿದ್ರೆ, ಅವರೆಲ್ಲ ಕಬ್ಬಿನ ಗದ್ದೆಗಳಲ್ಲಿ ಕೂಲಿ ಮಾಡುವಂಥ ರೈತ ಕೂಲಿಗಳು ಸಮಾಜ. ಆ ಭಾಗದಲ್ಲಿ ಜನಸಂಖ್ಯೆ ಇದೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಬೇಕು. ಯಾವುದೇ ಸರ್ಕಾರದಲ್ಲಿ ಹೋಗಿ ನಮ್ಮ ಸಮಾಜ ಎಲ್ಲಿದೆ ಅಂದರೆ ಅವ್ರು ಹೇಳೋದೇ ಚಿತ್ರದುರ್ಗ, ತುಮಕೂರು ಬಿಟ್ಟರೆ ಎಲ್ಲಿದೆ ಅಂತೇಳಿ. ಇವನ್ ಬಳ್ಳಾರಿನೂ ನೇರಕ್ಕೆ ನಾನು ಬಳ್ಳಾರಿಲಿ ಇಷ್ಟಿದೆ ಅಂತ ನಿಖರವಾಗಿ ಯಾರೂ ಹೇಳಲ್ಲ. ಅವ್ರಿಗೆ ಮನವರಿಕೆ ಆಗಬೇಕು ಸರ್ಕಾರಕ್ಕೆ ಅನ್ನೋ ದೃಷ್ಟಿಯಿಂದ ಮೊದಲ ಆಯ್ಕೆ ನಮ್ಮದು ಬಳ್ಳಾರಿ ಇದಾಗಿರೋದು ಬೆಲ್ಗಾಮ್. ಅದರಲ್ಲಿ ಚಿಕ್ಕೋಡಿ ಯಾಕೆ ಅಂದರೆ ಚಿಕ್ಕೋಡಿ ಮಧ್ಯಭಾಗ, ಚಿಕ್ಕೋಡಿಯಿಂದ ಎಲ್ಲ 20 ಕಿಲೋಮೀಟ್ರು ಸರ್ಕಲಲ್ಲೇ ಸಮಾಜ ಹೆಚ್ಚಿರೋದು. ಖಾನಾಪುರ 35,000 ಇದೆ, ಚಿಕ್ಕೋಡಿಯಲ್ಲಿ 15,000 ಇದೆ, ರಾಯಬಾಗದಲ್ಲಿ 15,000 ಇದೆ. ಈಗ ನಮ್ಮಲ್ಲೇನೇ ಪ್ರವರ್ಗ ಒಂದರಲ್ಲೇ ದೇವದಾಸಿಯರು ಬರೋದು ನಿಮಗೆ. ಅಲ್ಲಿ ಹೋದರೆ ನಮಗೆ ಅಲ್ಲಿನೂ 8-9 ಸಾವಿರ ಇದೆ. ಈ ಥರ ಅದಕ್ಕೋಸ್ಕರವಾಗಿ ಅಲ್ಲಿ ಆಯ್ಕೆ ಮಾಡಿದ್ವಿ. ಸರ್ಕಾರದ ಮುರೆಯಿಂದ ಅಂತ ಬೇಡಿಕೆಗಳು ಹೇಳ್ತೇನೆ. ಈಗ ಸಮಾಜದ ಒಂದು ಭಾಗ ಕುಲಶಾಸ್ತ್ರ ಅಧ್ಯಯನ ಆಗಿ ಈಗ ಆಲ್ರೆಡಿ ಕೇಂದ್ರಕ್ಕೆ ಹೋಗಿದೆ. ಉಳಿಕೆ ಭಾಗ ಅಂತೇಳಿದ್ರೆ ಈಗ ಬಿಜಾಪುರ ತಗೊಳ್ರಿ, ಬಿಜಾಪುರಲ್ಲಿ ನನ್ನ ಸಮಾಜ ಜಾಡ್ಮಾಲಿ ಕೆಲಸ ಮಾಡುತ್ತೆ. 40 ವರ್ಷದಿಂದ ಬಿಜಾಪುರ ನಗರನ ಸ್ವಚ್ಛ ಮಾಡೋದು ಯಾರು ಅಂತ ಹೇಳಿದ್ರೆ ನನ್ನ ಗೊಲ್ಲ ಸಮಾಜ. ಅದೇ ಜಾಗದಲ್ಲಿ ಹಂದಿಗೊಲ್ಲರಿದ್ದಾರೆ, ಅವರು ಅನ್ಟಚಬಲ್ಸು. ಹಂದಿ ಜೋಗಿ ಎಸ್ಸಿಗೆ ಹೋಯ್ತು, ಆದರೆ ಹಂದಿಗೊಲ್ಲರು ಹೋಗಲಿಲ್ಲ, ಈಗಲೂ ಅವರು ಅನ್ಟಚಬಲ್ಸು. ಅವ್ರನ್ನ ಕುಲಶಾಸ್ತ್ರ ಅಧ್ಯಯನ ಮಾಡಿ ಎಸ್ಸಿಗೆ ಸೇರ್ಪಡೆ ಆಗಬೇಕು. ಅದೇ ನಿಟ್ಟಿನಲ್ಲಿ ಯಾರ್ಯಾರು ತುಂಬ ಕೆಳಸ್ತರದಲ್ಲಿದ್ದಾರೋ ಅವ್ರದ್ದೆಲ್ಲ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ, ಅದು ಆಗಬೇಕು ಅನ್ನೋದು ಒಂದಿದೆ. ಅಭಿವೃದ್ಧಿ ನಿಗಮನ ಏನು ಈಗ ಮಾಡಿದ್ದಾರೆ, ಜೊತೆ ಜೊತೆಯಲ್ಲ ಯಾರ್ಯಾರಿಗೆ ಅದರ ಅಭಿವೃದ್ಧಿ ನಿಗಮ ಅವಕಾಶ ಆಗಿಲ್ಲ, ಅದಕ್ಕೆ ಪ್ರತ್ಯೇಕವಾಗಿ ಮತ್ತೊಂದು ಮಾಡಬೇಕು ಅನ್ನೋ ಬೇಡಿಕೆಯನ್ನು ಮುಖ್ಯಮಂತ್ರಿಗಳು ಸಹ ಇದರಲ್ಲಿ ಇಟ್ಟಿದ್ದೇವೆ. ನಮ್ಮ ಏನು ವಿದ್ಯಾರ್ಥಿ ನಿಲಯಗಳು ಮತ್ತು ನಮ್ಮ ಸಮುದಾಯ ಭವನಗಳು ನಿಂತೋಗಿದ್ದಾವೆ, ಅದಕ್ಕೆ ಅನುದಾನ ಕೊಡಬೇಕು. 2012ರವರೆಗೂ ಏನು on par with the SC ST ಶಿಕ್ಷಣಕ್ಕೆ SC STಯ ಸಮಾನಾಂತರ ಸವಲತ್ತಿತ್ತು. 2012ರಲ್ಲಿ ಅದನ್ನು ತೆಗೆದ್ರು. ಅಂದರೆ ಈಗ ನಾನು ಹೇಳ್ತೀನಿ, ನಾವು ರೈತ ಕೂಲಿಗಳು, ಅಲೆಮಾರಿಗಳು, ನಾವು 100ಕ್ಕೆ 100 ಸಾಕ್ಷರತೆ ಸಾಧಿಸ್ಬಿಟ್ಟಿದ್ದೀವ. ನಮ್ಮ ಶಿಕ್ಷಣ ಕೊಟ್ಟು ಸವಲತ್ತು ವಾಪಸ್ ತೆಗಿಬೇಕಂದ್ರೆ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಹಾಗಾಗಿ on par with the SC ST ಶಿಕ್ಷಣಕ್ಕೆ ಏನಿತ್ತು ಅದು ಮುಂದುವರಿಬೇಕು ಅನ್ನೋದಿದೆ ನಮ್ಮ ಮುಂದೆ ಇರುವಂಥದ್ದು. ಅಲೆಮಾರಿಗಳಿಗೆ ಮನೆಗಳೇನು ಕೊಡ್ತೀರಾ, ಕೊಟ್ಟಿರ್ತೀರಾ, ಆದರೆ ಅಲೆಮಾರಿಗಳು ವಾಸಿಸುವಂಥ ಜಾಗ ಆ ಬೇರೆಯವ್ರ ಹೆಸರಲ್ಲಿರುತ್ತೆ. ಆ ನಿವೇಶನಕ್ಕೆ ಅವ್ರಿಗೆ ದಾಖಲಾತಿಗಳೆಲ್ಲ ಮನೆ ಕೊಟ್ಟರೆ ಕಟ್ಟೋಕ್ಕಾಗಲ್ಲ, ನಿಮ್ಗೆ ಗೊತ್ತೇ ಇದೆ. ಮೊದಲಿಗೆ ಏನು ಕೇಳ್ತಾರೆ, ಮನೆ ಕೊಟ್ಟರೆ ನಿವೇಶನ, ಅದಕ್ಕೆ ಕಟ್ಟಿರುವಂಥ ಕಂದಾಯ ನಿಮ್ಮ ಹೆಸರಲ್ಲಿದೆಯಾ, ನಿಮ್ಮ ಅಪ್ಪನ ಹೆಸರಲ್ಲಿದೆಯೋ, ನಿಮ್ಮ ಹೆಂಡತಿ ಹೆಸರಲ್ಲಿದೆಯೋ ಕೊಡಬೇಕು. ಹಾಗಾಗಿ ಆದ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ಏನು ಮನೆಗಳು ಮಂಜೂರು ಮಾಡಿ ಜೊತೆ ಜೊತೆಯಲ್ಲೇ ಅವ್ರು ವಾಸಿಸುವಂಥ ಜಾಗ ನಿವೇಶನ ಇಲ್ಲದೆ ಇರೋ ನಿವೇಶನ ಕೊಡಬೇಕು ಅನ್ನೋದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರತ್ಯೇಕವಾಗಿ ಕೇಂದ್ರ ತೆಗಿಬೇಕು ಅಂತೇಳಿ ಬೇಡಿಕೆ ಇಟ್ಟಿದ್ವಿ, ಅದು ಬಡ್ಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಅಲೆಮಾರಿ ವಸತಿ ನಿಲಯಗಳು, ಈಗಿರುವಂಥ ಹಿಂದುಳಿದ ವರ್ಗಗಳ ವಸತಿ ನಿಲಯಗಳಲ್ಲಿ ನಮ್ಮ ಅಪ್ಲಿಕೇಶನ್ನಲ್ಲಿ ನಮ್ಮ ಮಕ್ಕಳಿಗೆ ಸೀಟೇ ಸಿಗೋದಿಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ಸಲ್ಲಿ. ಹಾಗಾಗಿ ವಸತಿ ಶಾಲೆಗಳನ್ನು ಪ್ರತ್ಯೇಕವಾಗಿ ಅಲೆಮಾರಿಗಳು ತೆಗಿಬೇಕು ಅಂತ ಹೇಳಿದ್ವಿ. ಈ ಸಲ ಬಡ್ಜೆಟಲ್ಲಿ 4 ಘೋಷಣೆ ಮಾಡಿದ್ದಾರೆ. ಈ ಥರ ನಾವು 20 ಪಾಯಿಂಟ್ಗಳನ್ನು ಇಟ್ಕೊಂಡು ಪ್ರವರ್ಗ ಒಂದನ್ನು ಮಾಡಿಕೊಂಡು ಸತ್ವವಾಗಿ 7 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ವಿ. ಹಾಗಾಗಿ ಸ್ವತಂತ್ರ ಬಂದು 76 ವರ್ಷದ ನಂತರ ಪ್ರವರ್ಗ ಒಂದು ಬಡ್ಜೆಟಲ್ಲಿ ಪ್ರತ್ಯೇಕ ಆಯಿತು. ಹೌದಾ ಇಲ್ಲ? ನಾವು ಹಿಂದುಳಿದ ವರ್ಗಗಳ ಅಡಿಯಲ್ಲೇ ಸವಲತ್ತು ಪಡಿಬೇಕಾಯಿತು. ಈ ಸಲ ಏನಾಗಿದೆ, ಪ್ರವರ್ಗ ಒಂದು ನಮ್ಮ ಹೋರಾಟದ ಫಲವಾಗಿ ಪ್ರವರ್ಗ ಒಂದಕ್ಕೆ ಪ್ರತ್ಯೇಕವಾಗಿ ಇಂಡಸ್ಟ್ರಿಯಲ್ ರಿಸರ್ವೇಷನು, ಪ್ರತ್ಯೇಕವಾಗಿ ಗುತ್ತಿಗೆ, ಪ್ರತ್ಯೇಕವಾಗಿ ಏನು ಮೆಟೀರಿಯಲ್ ಸಪ್ಲೈ, ಭೂ ಒಡೆತನ ಯೋಜನೆ, ಇದನ್ನೆಲ್ಲನೂ ಈ ಸಲ ಕೊಟ್ಟಿದ್ದಾರೆ. ಅದು ಬಿಟ್ಟು ಪ್ರತ್ಯೇಕವಾಗಿ ಯಾದವ ಸಮಾಜ ಅಥವಾ ಗೊಲ್ಲ ಸಮಾಜ, ಹಣಬರ ಸಮಾಜ, ಗೌಳಿ ಸಮಾಜ ನಾವೇನಿದೆ ನಮ್ಮ ಸ್ಥಿತಿಗತಿಗಳನ್ನು ಸುಧಾರಣೆ ಮಾಡಿಗೆ ಮುಖ್ಯಮಂತ್ರಿಗಳ ಹತ್ರ ಈ ಎಲ್ಲ ಬೇಡಿಕೆಗಳನ್ನು, ಮನೆಗಳಿರ್ಬೋದು, ಹಾಸ್ಟೆಲ್ಸ್ ಇರ್ಬೋದು, ಸಮುದಾಯ ಮೂಲಕ ಅನುದಾನ ಇರ್ಬೋದು, ಅಭಿವೃದ್ಧಿ ನಿಗಮ ಇರ್ಬೋದು, ಮತ್ತು ಕುಲಶಾಸ್ತ್ರ ಅಧ್ಯಯನ ಆಗಿ ಮತ್ತು SC ಮತ್ತು STಗೆ ಎಲ್ಲಿಗೆ ಭಾಜನರಾಗ್ತದೆ ಅಲ್ಲಿಗೆ ಸೇರಿಸೋ ವಿಚಾರ ಇರ್ಬೋದು, ಈ ಥರ ಎಲ್ಲ ನಮ್ಮ ಮುಂದೆ ಸಾಕಷ್ಟು ಬೇಡಿಕೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸರ್ಕಾರವನ್ನು ಅಲ್ಲಿಗೆ ಕರೆಸಿ ಹೆಚ್ಚಿನ
ನೀವು MLC ಇದ್ದೀರಲ್ವ, ನೀವು ಬಳ್ಳಾರಿ ಸಂಘಕ್ಕೂ ಒಂದು 50,000 2 ಲಕ್ಷ ಏನೋ ರಿಲೀಸ್ ಆಗಿತ್ತಂತೆ, ಬಟ್ ಇವತ್ತುವರೆಗೂ ಬಂದಿಲ್ಲ.
ಟೋಟ್ಲು ಅಲ್ಲಲ್ಲ, ರಿಲೀಸ್ ಆಗಿತ್ತು ಅನ್ನೋ ಸುಳ್ಳು, ರಿಲೀಸ್ ಮಾಡ್ತೀವಿ ಅನ್ನೋದು ನಿಜ, ಆದರೆ ಮಾಡಿಲ್ಲ ಅನ್ನೋದು ಸತ್ಯ.
ಮಂಜೂರು ಅಂದ್ರೆ ಹಾಂ, ಈಗ ಜವಾಬ್ದಾರಿ ನಿಮ್ಮ ಮೇಲೆ ಇದೆ
ನಮ್ಮ ಹೌದೌದು, ನನ್ನ ಮೇಲೇ ಬರೋದು ಜವಾಬ್ದಾರಿ. ಈಗ
ಅಲ್ಲ, ಒಂದ್ ಕಡೆ ಸರ್ಕಾರದ ಭಾಗ ಇದ್ದೀರಿ, ಇನ್ನೊಂದ್ ಕಡೆ ಸರ್ಕಾರ.
ಹಿಂದಿನ ಸರ್ಕಾರದ ಭಾಗವಾಗಿ ಇದ್ವಿ, ಆದರೆ ಸತತವಾಗಿ 5 ವರ್ಷ ಹೋರಾಟ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ನನ್ನ ಸಮಾಜಕ್ಕೆ ಎಲ್ಲೂ 1 ರೂಪಾಯಿ ಬಿಡುಗಡೆ ಆಗಿಲ್ಲ. ಇಡೀ
ಇಲ್ಲ, ನಮ್ಮ ಪಕ್ಕದಲ್ಲಿ 3.5 ಕೋಟಿ ತಂದಾರೆ ನಿಮ್ಮ ಪಕ್ಕದಾಗ ನಿಮ್ಮ ಮುಖ್ಯಮಂತ್ರಿಗಳ ಸಮುದಾಯದಲ್ಲಿ ಅಲ್ಲ ಅಲ್ಲ, ನೀವು ಕೇಳ್ಬೇಕು, ಕಂಪೇರ್ ಮಾಡಿ ಉತ್ತರ ಹಿಂಗೆ.
ಅಲ್ಲ, ನಮಗೆ ನಾನು ಕೇಳಿದ್ದು, ನಮಗೆ ಅಲ್ಲಲ್ಲ, ಕಂಪೇರ್ ಮಾಡಿದ ಬೇರೆಯವ್ರಿಗೆ ಬೇರೆ, ನಮಗೆ ಬೇರೆ. ಅದಕ್ಕೆ ನಾವು ಸಂಘಟಿತರು ಅಂತ ತೋರಿಸೋವರೆಗೂ ಯಾರೂ ಕೊಡಲ್ವಲ್ಲ. ಹಾಗಾಗಿ ಆ ಸಂಘಟನೆ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಮಾತ್ರನೇ ಅದಕ್ಕೊಂದು ಬೆಲೆ ಬರೋದು ಅಂತೇಳಿ ಇವತ್ತು ಆ ಭಾಗದಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಪತ್ರಿಕಾ ಮಾಧ್ಯಮದವ್ರು, ನಿಮ್ಮ ಪ್ರಶ್ನೆ ಸರಿ ಇದೆ, ಆದರೆ ಉತ್ತರ 20ರ ನಂತರನೇ ನಾನು ಹುಡ್ಕೋಕ್ಕಾಗೋದು ಅಲ್ವಾ? ನಮ್ಮ ಕಡೆಯಿಂದ ನಾವೆಲ್ಲ ಗಟ್ಟಿಯಾಗಿ ಅಲ್ಲಿ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಿ ತದನಂತರದಲ್ಲಿ ಅವರು ಘೋಷಣೆ ಮಾಡಿಲ್ಲ ಅಂದರೆ ಪ್ರಶ್ನೆ ಮಾಡುವಂಥದ್ದು ಬರುತ್ತೆ. ಈಗೆಲ್ಲ ಬರೀ ಪತ್ರದ ಮುಖಾಂತರ ಹೇಳಿದ್ದೀವಿ. ಆವತ್ತು ನಮ್ಮ ಸಂಘಟನೆ ನಮ್ಮ ಆ ಶಕ್ತಿ ಪ್ರದರ್ಶನದ ಮುಖಾಂತರ ನಾವು ಹೇಳ್ತೇವೆ. ಖಂಡಿತ ಅವತ್ತು ಚೆನ್ನಾಗಾಗಬೇಕಂತೇಳಿದ್ರೆ ಬರೀ ನಾವಿಲ್ಲಿ ಕೂತ್ಕೊಂಡ್ರೆ ಮಾತ್ರ ಅಲ್ಲ, ನೀವೆಲ್ಲ ಮನಸ್ಸು ಮಾಡಿದ್ರೆ ಈ ಕಾರ್ಯಕ್ರಮ ಚೆನ್ನಾಗಾಗುತ್ತೆ. ಯಾಕಂದರೆ ಇವತ್ತು 10 ಜಿಲ್ಲೆಗಳು ಪ್ರವಾಸ ಮಾಡಿದ್ವಿ ನಾವು. 10 ಜಿಲ್ಲೆಗಳಲ್ಲಿ ಮಾಧ್ಯಮದವರು ತುಂಬ ಚೆನ್ನಾಗಿ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಪ್ರಜಾವಾಣಿಯಿಂದ ಇಟ್ಕೊಂಡು ಕನ್ನಡಪ್ರಭ ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ, ನೋಡಿರ್ತೀರ. ಹಾಗಾಗಿ ನಾಳೆ ಖಂಡಿತ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಡಬೇಕು. ಪ್ರಚಾರ ಕೊಟ್ಟು ಈ ಒಂದು ಅಲೆಮಾರಿ ಸಮಾಜಕ್ಕೆ ಒಂದು ದಾರಿದೀಪ ಆಗಬೇಕಂದ್ರೆ ಪತ್ರಿಕಾ ಮಾಧ್ಯಮದವರು
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ ನಿಮ್ಮದು?
50,000 ಜನ ಸೇರಬೇಕು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಅದಕ್ಕೆ ಪೂರ್ವ ತಯಾರಿನೂ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ಜಿಲ್ಲೆಗಳಿಂದ ಎಲ್ಲ ಜಿಲ್ಲೆಗಳಿಂದನೂ ಕೇಳ್ಕೊಂಡಿದ್ದೇವೆ. ಆ ಭಾಗದಲ್ಲಿ ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಸರಿಸುಮಾರು ಒಂದು 200 ಹಳ್ಳಿಗಳವರೆಗೂ ವಿಸಿಟ್ ಮಾಡಿದ್ದೇವೆ ನಾವು. ವಿಸಿಟ್ ಮಾಡಿ ಅವ್ರಿಗೆಲ್ಲ ಮನವರಿಕೆ ಇದು ಪೂರ್ವ ತಯಾರಿ ಫೆಬ್ರವರಿಯಿಂದ ನಡೀತಾ ಇದೆ. ಫೆಬ್ರವರಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಪ್ರಾರಂಭ ಆಗಿತ್ತು. ಆವಾಗಲೂ ಪ್ರತಿ ದಿವಸನೂ ಅಧಿವೇಶನ ಮುಗಿದ ಮೇಲೆ ಒಂದೊಂದು ರಾತ್ರಿಗೆ 5-6 ಹಳ್ಳಿಗಳನ್ನು ನಾವೆಲ್ಲ ಭೇಟಿ ಮಾಡಿ ಆ ಸ್ಥಿತಿಗತಿಗಳ ಬಗ್ಗೆ ಅವ್ರಿಗೆಲ್ಲ ಮನವರಿಕೆ ಮಾಡಿ ಇದೆಲ್ಲ ಹೇಳ್ಕೊಂಡು ಬಂದಿದ್ವಿ. ಹಾಗಾಗಿ ಅವರು ತಯಾರಿ ನಡೆಸ್ಕೊತಿದ್ದಾರೆ. ಅದ್ರ ಜೊತೆಗೆ ಇಡೀ ರಾಜ್ಯದಿಂದ ಬಂದರೆ ಸಮಾವೇಶಕ್ಕೆ ಒಂದು ಮೆರುಗಾಗುತ್ತೆ, ಇಲ್ಲಾಂದರೆ ಬರೀ ಬೆಳಗಾವಿಗೆ ಸೀಮಿತ ಆಗಿಬಿಡುತ್ತಲ್ಲ.
ನೀವೊಬ್ಬರೇ ಇರೋದು ಈಗ ಸರ್ಕಾರದಲ್ಲಿ ನಿಮ್ಮ ಸಮಾಜದಲ್ಲಿ?
ಇಲ್ಲ, ಒಂದು MLA ಇದೆ BJPಯಲ್ಲಿ, ಇಬ್ಬರು MLCಗಳಿದ್ದೀವಿ.
ಇಬ್ಬರೇ ಮೇಲೆ
ಹಾಂ, ಇದೀವಿ. BJP ಒಂದು MLA ಇದ್ದಾರೆ ದೊಡ್ಡಬಳ್ಳಾಪುರ, ಧೀರಜ್ ಮುನಿರಾಜು ಅಂತೇಳಿ. ಕಾಂಗ್ರೆಸ್ಸಲ್ಲಿ ನಾನೊಬ್ಬ ಶಿಕ್ಷಕರ ಕ್ಷೇತ್ರದಲ್ಲಿ ಆಯ್ಕೆ ಆದವನು, ನಾಮಿನೇಟೆಡು ನಾಗರಾಜ್ ಅವರು, ಇಬ್ಬರು ಇದೀವಿ ಅಷ್ಟೇ.
ನಾಗರಾಜ್ ಯಾದವ್ ಅವ್ರು ಏನಂದ್ರೆ ಮೊನ್ನೆ ನಂಗೆ ಗೊತ್ತಿಲ್ಲ, ಸ್ವಲ್ಪ ನಡೆಯೋದು ಅಂತಾರ.
ಯಾರು ಹೇಳಿ? ಏನಿಲ್ಲ, ಇದು ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ಪ್ರಚಾರ ಕೊಡಬೇಕಾಗಿತ್ತು, ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರ ಧನ್ಯವಾದಗಳು ಹೇಳ್ತೇನೆ.
ಹಾಂ,
ನಿಮ್ಮ ಮಾಧ್ಯಮದವ್ರು ಹಂಗೆ ಯಾಕ್ರಿ ಅಂದರೆ ಹಾಕಲ್ವಲ್ಲ. ಹಾಗಾಗಿ ಅವರಿಂದ ಇಡೀ ರಾಜ್ಯದಲ್ಲಿ ಬಳ್ಳಾರಿಯಲ್ಲಿ ಸಮಾವೇಶ ನಡೀತಾ ಇದೆ ಅಂತ ಗೊತ್ತಾಗಿದೆ, ಅದಕ್ಕೆ ಧನ್ಯವಾದ.
ಅಲ್ಲ, ಏನು ಮುನ್ಸ್ಕೊಂಡಾರ ಅದೇ ಪ್ರಕಾರ.
ಏ ಏನಕ್ಕೆ ಮುನ್ಸ್ಕ ಏನಿದೆ, ನನ್ನ ಮಗಳ ಮದುವೆನೇ ಖುದ್ದಾಗಿ ಹೇಳಲಿಕ್ಕೆ. ಇದು ಪ್ರತಿಯೊಬ್ಬರು ಯಾರ್ಯಾರು ಈಗ ಇಷ್ಟು ಜನಕ್ಕೂ ನಾನು ಹೇಳಿದ್ನೆ, ವಿಚಾರ ಗೊತ್ತಾಗಿದೆ, ಎಲ್ಲ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ? ಸಮಾಜಕ್ಕೆ ಏನೋ ಒಂದು ಒಳ್ಳೆಯದಾಗೋ ದೃಷ್ಟಿಯಲ್ಲಿ ಬಂದಿದ್ದಾರೆ ಅಲ್ವಾ? ಅಷ್ಟೇ ತಾನೇ ಕ್ಯಾಪ್ಟನ್? ಹಾಗಾಗಿ ಖಂಡಿತ ಆ ಥರದ್ದೇನಿಲ್ಲ.
ಎಲ್ಲ ಸಮಾಜ ಕೂಡಿ ಮಾಡುವಂಥ ಕೆಲಸ ಇದು. ನನ್ನ ಮನೆ ಕಾರ್ಯಕ್ರಮ ಆದಾಗ ವೈಯಕ್ತಿಕವಾಗಿ ನಾನು ಎಲ್ಲರನ್ನೂ ಕರೀಬೇಕು, ನನ್ನ ಧರ್ಮ ಇದು, ನನ್ನ ಸಮಾಜದ ಕಾರ್ಯಕ್ರಮ. ಗೊತ್ತಾಗಿದ ತಕ್ಷಣ ಬಂದರೆ ಸಮಾಜಕ್ಕೆ ಶಕ್ತಿ ತುಂಬ್ದಂಗೆ ಆಗುತ್ತೆ. ಹಾಗಾಗಿ ಖಂಡಿತ ಎಲ್ಲರೂ ಸೇರ್ಕೊತಾರೆ ಅಂತ ಭಾವಿಸ್ತೇನೆ.
ಅಲ್ಲ ಸರ್, ನೀವು ಸಮಾವೇಶ ಇಟ್ಕೊಂಡಾಗೆ ಬೇರೆ ಬೇರೆ ವಿಷಯವಾಗಿ ವಿಸಿಟ್ ಕೊಡಬಾರ್ದು ಜಿಲ್ಲೆಗಳಿಗೆ. ಈ ಸಂಘಕ್ಕೆ ಇಟ್ಕೊಂಡು ಬೇರೆ ಟೈಮ್ ಸುತ್ತ ಬಂದು ಈ ಹೆಂಗೆ ಸಂಘಟನೆ ನಡೀತಿದೆ, ಏನು ಮಾಡ್ಬೇಕಂತ ಸ್ವಲ್ಪ ಇರ್ಬೇಕಲ್ಲ. ನೀವು ರಾಜ್ಯದ ಸ್ವಲ್ಪ ಸ್ವಲ್ಪ ಏನೋ ಕಾಂಟ್ರಿಬ್ಯೂಷನ್ ಬೇಕಲ್ಲ. ಇಲ್ಲಾಂದ್ರೆ ಈ ನಮ್ಮ ಅಷ್ಟು ರೀತಿಯಾಗಿ ಈ ನಿಮ್ಮ ಜನ ಇದಾಗಲ್ಲ, ಒಗ್ಗೂಡಿಸ್ಬೇಕು.
ಕರ್ನಾಟಕ ರಾಜ್ಯದಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಕರ್ನಾಟಕ ರಾಜ್ಯವನ್ನು 4 ಬಾರಿ ಸುತ್ತಿದ್ದೇನೆ. ನಮ್ಮ ಬಳ್ಳಾರಿಗೂ ಹಿಂದೆನೂ ಬಂದಿದ್ದೇವೆ, ಅಧ್ಯಕ್ಷರಾದ್ಮೇಲೂ.
ಅಲ್ಲಲ್ಲ, ಈಗ ನೀವು ಅಧ್ಯಕ್ಷರಾದ್ಮೇಲೆ ರಾಜ್ಯಾಧ್ಯಕ್ಷರಿದ್ರೆ ಅಂತ ಗೊತ್ತಾಗಿರೋದು ಸಂಘಕ್ಕೆ. ಮೊದಲು ಯಾರು ಅಧ್ಯಕ್ಷರಿದ್ರು ಅವೆಲ್ಲ ಗೊತ್ತಾಗಿಲ್ಲ, ಅವ್ರು ದೊಡ್ಡವರಿದ್ರು, ಅವ್ರು ಏನು ಮಾಡ್ಕೊಂಡು ಹೋದ್ರಲ್ಲ ಅದು ಗೊತ್ತಿಲ್ಲ.
ಅದ್ರ ಜೊತೆ ಜೊತೆಯಲ್ಲೇ ನಾವು ಒಂದು ಪ್ರವರ್ಗ ಒಂದು ಸಂಘಟನೆ ಮಾಡಿಕೊಂಡು ಅದರದ್ದು ಬೆಲೆ ಈಗ ಗೊತ್ತಾಗಿದೆ. 7 ವರ್ಷ ಸತತವಾಗಿ ಪ್ರಯತ್ನ ಮಾಡಿ ಜಿಲ್ಲಾ ಸಂಘಗಳು ಮಾಡಿ ತಾಲೂಕು ಸಂಘಗಳು ಮಾಡಿದ್ದಕ್ಕೆ ಈ ಸಲ ಬಡ್ಜೆಟಲ್ಲಿ ನಾವು ಪ್ರವರ್ಗ 1 ಅಂತೇಳಿ ಹೊರಹೊಮ್ಮಿದ್ದೀವಿ. ಅದು ಒಂದು ಸಂಘಟನೆ, ಅದ್ರ ಪ್ರತಿಫಲ ಒಂದೇ ದಿವ್ಸಕ್ಕೆ ಬರಲ್ಲ. ಮಾಡಿದ ತಕ್ಷಣ ಅದು ಯಾರಿಗೂ ಅರ್ಥ ಆಗಲ್ಲ. ಒಂದು ದೂರದೃಷ್ಟಿ. ನಾವು ಯಾಕಂದರೆ ಸರ್ಕಾರದಲ್ಲಿ KAS ಆಫೀಸರಾಗಿ ಕೆಲಸ ಮಾಡಿದ್ವಿ, ಇದ್ರ ಸಾಧಕ ಬಾಧಕಗಳ ಬಗ್ಗೆ ಗೊತ್ತಿತ್ತು. ಅದಕ್ಕೋಸ್ಕರವಾಗಿ ಇವತ್ತು ಪ್ರವರ್ಗ 1ರ ಸಂಖ್ಯೆ 75 ಲಕ್ಷ, ನಮ್ಮ ಸಮಾಜದ ಸಂಖ್ಯೆ ಬಂದಾಗ ಗೌಣಿ ಆದರೆ ಅಲ್ವಾ? ಯಾವುದೇ ಸರ್ಕಾರಗಳು ಒಂದು ಸಂಘಟನೆ ಎಷ್ಟು ಸಂಖ್ಯೆ ಇದೆ ಅಂತಲೇ ಲೆಕ್ಕ ಹಾಕೋದು. ಪ್ರವರ್ಗ 1ರ ಸಂಘಟನೆ 7 ವರ್ಷ ಸತತವಾಗಿ ಮಾಡಿದ್ದಕ್ಕೆ ಬಡ್ಜೆಟ್ ಬುಕ್ಕಲ್ಲಿ ಪ್ರವರ್ಗ 1 ಅಂತ ಪ್ರತ್ಯೇಕವಾಗಿ ಅನುದಾನ ಕೊಡುವಂಥ ವ್ಯವಸ್ಥೆ, ಸವಲತ್ತು ಕೊಡುವಂಥ ವ್ಯವಸ್ಥೆ ಇವತ್ತಿನ ಬಡ್ಜೆಟಲ್ಲಿ ಆಗಿದೆ. ಇನ್ನೂ ಒಂದು 10 ಪಾಯಿಂಟ್ ಇದೆ, ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಖಂಡಿತ ಮಾಧ್ಯಮ ಮಿತ್ರರು ಏನೋ ಹೇಳಕ್ಕೆ ಬಂದ್ರಿ,
ಇಲ್ಲ ಇಲ್ಲ, ಏನಿಲ್ಲ, ಆಯ್ತು.
ಹಾಗಾಗಿ ದಯವಿಟ್ಟು ನೀವೆಲ್ಲ ತುಂಬ ಕಾದಿದ್ದೀರಾ. ನಾವು ಬೆಳಗ್ಗೆ 8 ಗಂಟೆಗೆ ತಿಂಡಿ ತಿಂದಿದ್ದು, ನಾವು ಎಲ್ಲೂ ಊಟನೂ ಮಾಡಿಲ್ಲ. ಯಾಕಂದರೆ ಹೊಸಪೇಟೆ ಊಟ ಅಂದ್ಕೊಂಡ್ವಿ, ಅಲ್ಲೂ ಆಗಲಿಲ್ಲ.
ಇಲ್ಲ, 5 ಗಂಟೆ ಬಂದ್ವಿ.
ಇಲ್ಲಿ ಅಧ್ಯಕ್ಷರು ಸತತವಾಗಿ ಅವ್ರಿಗೆ ಊಟ ಗೀಟ ಇಲ್ಲ, ಇಲ್ಲಿ ಕಳಿಸಿ ಕಳಿಸಿ ಅಂತ ಹೇಳ್ತಿದ್ರು. ಅದಕ್ಕೆ ಅದು ಏನಾಗುತ್ತೆ, ಮಾರ್ಗ ಮಧ್ಯದಲ್ಲಿ ಅಲ್ಲಲ್ಲಿ ನಿಂತಿರ್ತಾರಲ್ಲ, ನಾನು ಅವ್ರನ್ನೇನಾದರೂ ಇಳಿದು ಹತ್ತಕ್ಕೆ 5 ನಿಮಿಷ ಆಗುತ್ತೆ ಇತ್ತು ಅವ್ರು ಮಾತಾಡಿಸಿ. ಪಾಪ ಎಲ್ಲ ಕಡೆನೂ ರಸ್ತೆ ಮಧ್ಯದಲ್ಲಿ ತಾಲೂಕಲ್ಲಿ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬರೋಕ್ಕೆ ತಡ ಆಯಿತು ಅಷ್ಟೆ. ಬಟ್ ನಾವು ಎಲ್ಲೂ ಲೇಟ್ ಮಾಡಿಲ್ಲ. ಬಿಜಾಪುರದಲ್ಲಿ ನಾವು ಒಂದು 15 ನಿಮಿಷ ಅರ್ಲಿ ಇದ್ವಿ ಬಿಜಾಪುರದಲ್ಲಿ. ಅವರೇ ನಮ್ಮ ಆ ಪತ್ರಿಕಾ ಏನು ಆ ಇದರಲ್ಲಿ ಅವರೇನೇನೋ ಒಂದು 15 ನಿಮಿಷ ನಮ್ಮನ್ನು ಕೂಡಿಸಿ ಬೇರೆಯವ್ರದ್ದು ಮುಗಿಸಿ ನಮ್ಮನ್ನು ತಗೊಂಡ್ರು. ಅಲ್ಲಿ ಒಂದು ಅರ್ಧ ಗಂಟೆ ಹೋಗ್ಬಿಡ್ತಾರೆ.
ಇನ್ನೇನಿದೆಯಾ ಬಂಧುಗಳೇ, ದಯವಿಟ್ಟು ಸಹಕಾರ ಕೊಡಿ, ಒಳ್ಳೆಯ ಒಂದು ಪ್ರಚಾರ ಕೊಡಿ. ನಮ್ಮ ಎಲ್ಲ ನಾಯಕರು ಇದ್ದಾರೆ. ಬಳ್ಳಾರಿ ಭಾಗದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ಏನು ಇಲ್ಲಿ ಸೇರಿದ್ದಾರೆ ಎಲ್ಲ ನಾಯಕರಲ್ಲಿ ಮನವಿ ಮಾಡ್ಕೊತೇನೆ. ಇದೊಂದು ನಮಗೊಂದು ಅವಕಾಶ ಸಿಕ್ಕಿದೆ, ಏನೋ ಒಂದು ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ. ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಾವೆಲ್ಲ ಮತ್ತೆ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಪ್ಲಾನ್ ನಡೀತಾ ಇದೆ. ಯಾಕಂದರೆ ನಾವು ಬಳ್ಳಾರಿ ಭಾಗದಲ್ಲಿ ಕ್ಯಾಂಪೇನ್ ಮಾಡಿದಾಗ ನಾವೆಲ್ಲ ಹೇಳಿದ್ವಿ, ಆ ಭಾಗದಲ್ಲಿ ಸಂಡೂರು ಭಾಗದಲ್ಲಿ ಒಂದು ಮಾಡಬೇಕು ಅಂತೇಳಿ ಎಲ್ಲ ಸೇರ್ಕೊಂಡು ಮಾಡಿದಾಗ.
ಸಂಡೂರು ಬೈ ಎಲೆಕ್ಷನ್ ಬಂದಾಗ ನಾವೇ.
ಹಾಗಾಗಿ ಇದಾದಮೇಲೆ ಇನ್ನೊಂದು ಸರಿ ನಾವೆಲ್ಲ ಸೇರಿ ಒಂದು ನಿರ್ಣಯ ಮಾಡೋಣ. ಹಾಗಾಗಿ thank you, ಧನ್ಯವಾದಗಳು. Thank you very much, thank you.